ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಹೊಸದಾಗಿ ಶುಕ್ರಗೌರಿ ಪೂಜೆ ಸ್ಟಾರ್ಟ್ ಮಾಡೋರ್ಗೆ, ಹಂಗೆ ನಾವು ಭಾಳ ಬಡವ್ರು ಅದೀವಿ, ಯಾವ ಥರ ನಾವು ಪೂಜೆ ಮಾಡಬೇಕು, ಪೂಜೆಗೆ ಎಷ್ಟು ಖರ್ಚಾಕತ್ತಿ ಅನ್ನೋರ್ಗೆ ಇದೊಂದು ವಿಡಿಯೋ ಮಾಡೀನಿ ನಾನು. ಜಾಸ್ತಿ ಏನು ಖರ್ಚಾಗಂಗಿಲ್ಲ, ನಮ್ಮ ಶಕ್ತಿ ಅನ್ನುವ ಅನುಸಾರವಾಗಿ ಮಡಿಯಿಂದ ಭಕ್ತಿಯಿಂದ ಮಾಡಿದ್ರೆ ಸಾಕು. ಯಾವ ರೀತಿ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ಬೇಕಂತ ನಿಮ್ಗೆ ಸ್ಟಾರ್ಟಿಂಗ್ ಮಾಡೋರಿಗೆ ಆಯ್ತು, ಬಡವರಿಗಿನ ಆಯ್ತು, ಯಾವ ರೀತಿ ಪೂಜೆ ಮಾಡಬೇಕು ಶುಕ್ರಗೌರಿ ಅನ್ನುವಂಥದ್ದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ನಿಮ್ಗೆ. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಈಗ ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರ್ರಿ. ಮೊದಲಿಗೆ ನಾ ದೇವ್ರಿಗೆ ಏನೇನು ನಾನು ಜೋಡಿಸ್ಕೊಂಡಿನಿ ಅನ್ನೋದು ಹೇಳ್ತೇನೆ ನಿಮ್ಗೆ. ಇದ್ರಾಗ ಎಲ್ಲಾನು ಬೇಕಂತಿಲ್ಲ, ನಿಮ್ಮ ಶಕ್ತಿ ಅನುಸಾರವಾಗಿ ಜೋಡಿಸ್ಕೋರಿ. ಒಂದು ಕಳಸ ಆರತಿ ರೆಡಿ ಮಾಡ್ಕೋರಿ. ಎಲ್ಲ ದೇವ್ರಿಗೂ ಆರತಿ ಹಚ್ಚು ಪದ್ಧತಿ ಐತಿ ನಮ್ಮ ಕಡೆ. ಆಮೇಲೆ ಎಲಿ ತಗೋರಿ ಒಂದು ಹತ್ತರಿಂದ ಹನ್ನೆರಡು. ಆಮೇಲೆ ಎರಡು ಬಟ್ಲ ಇಟ್ಕೋರಿ. ಸಕ್ರಿಗೆ ಸ ಇದು ಪುಟಾಣಿ ಸಕ್ರೆ ಮತ್ತು ಅಕ್ಷತೆ ಕಾಳಿಗೆ ಎರಡು ದೀಪ ರೆಡಿ ಮಾಡ್ಕೋರಿ. ಪಡವಲಕಾಯಿ, ಬ್ಲೌಸ್ ಪೀಸ, ಬಳಿ, ಒಂದು ಅರಿಶಿನ ಕೊಂಬಿದ್ದ ತಾಳಿ, ಆಮೇಲೆ ಗೆಜ್ಜಿ ವಸ್ತ್ರ, ಸ್ವಲ್ಪ ಹೂವು, ಆಮೇಲೆ ಹಣ್ಣು ನಿಮ್ಮ ಇಷ್ಟ, ಎರಡಾದರೂ ಇಡ್ಬೋದು. ಎರಡು ಬಾಳೆಹಣ್ಣು ಇಟ್ಕೊಂಡ್ರು ನಡಿತೈತಿ, ಒಂದು ಡಜನ್ ಬಾಳೆಹಣ್ಣು ಹನ್ನೊಂದು ಹದಿಮೂರು ಇಟ್ಕೊಂಡ್ರು ನಡಿತೈತಿ. ಉಡಿ ತುಂಬಾಕ ಏನೇನಂದ್ರೆ ಎರಡು ನಿಂಬೆಹಣ್ಣ, ನಾಲ್ಕು ಎಲೆ, ಐದನ್ನೂ ಉಡಿ ಇಡ್ಬೋದು, ನೀವು ಎರಡು ಉಡಿ ಇಟ್ಟರು ನಡಿತೈತಿ. ಅರಿಶಿನ ಕೊಂಬ, ಅಡಿಕೆ, ಬಾದಾಮಿ ಬೀಜ, ಉತ್ತೊತ್ತಿ ಈ ಥರ ಇಟ್ಕೋರಿ. ಒಂದು ನೆನಗಡ್ಲಿ ಸ್ವಲ್ಪ ನೆನೆಸಿಟ್ಕೋಬೇಕು ರಾತ್ರಿನ. ಇಷ್ಟಾದ್ರೆ ಒಂದು ಹಂತಕ್ಕೆ ಪೂಜೆ ಮುಗ್ದಂಗನ ನಿಮ್ಮದು. ಹೆಂಗೆ ಸಿಂಪಲ್ಲಾಗಿ ಮಾಡ್ಕೊಳ್ಬೇಕು ಅನ್ನೋದು ನೀವು ಹೇಳ್ತಾನೆ ಈಗ. ಅದಕ್ಕಿಂತ ಮುಂಚೆನ ನೀವು ಫಸ್ಟ್ ಮನೆಯೆಲ್ಲ ಶುದ್ಧಿ ಮಾಡ್ಬೇಕಾಕತಿ. ಆಕಳ ಗೋಮಂತ್ರ ಇದ್ರ, ಆಮೇಲೆ ಈ ಧೂಳ್ಪಾದ ನೀರ ಇರ್ತಾವಲ್ಲ, ಶ್ರಾವಣದಾಗೆಲ್ಲ ನಾವು ಪೂಜೆ ಮಾಡ್ಕೊಂಡಿರ್ತೀವಲ್ಲ ಸ್ವಾಮಿಗಳ್ದು, ಒಂದು ಧೂಳ್ಪಾದ ನೀರ ನಾವು ಫ್ರಿಜ್ ಒಳಗೆ ಶೇ ಇಟ್ಟಿರ್ತೇನೆ ನಾನು, ಒಂದು ಬಾಟಲ್ ಒಳಗೆ ಹಾಕಿ. ಹಂಗೆ ನಾವು ಆಕಳ ಗೋಮಂತ್ರ ಸಿಕ್ಕರು ತಂದಿಟ್ಕೊಂಡಿರ್ತೀವಿ. ಅವನ್ನೆಲ್ಲ ಹಾಕಿ ಶುದ್ಧಿ ಮಾಡ್ಕೋಬೇಕು. ಬೆಳಗ್ಗೆನ ಜಲ್ದಿ ಏಳಬೇಕು. ಒಂದು ಮೂರು ಗಂಟೆಗೆ ಎದ್ರೂ ಆರು ಗಂಟೆ ಅನ್ಗುಡ್ದ ಎಲ್ಲ ಪೂಜೆ ಗೀಜೆ ಆಕತಿ. ಆದಷ್ಟು ಸೂರ್ಯ ಏಳ್ಗುಡ್ದ ಪೂಜೆ ಮಾಡಿದ್ರೆ ಒಳ್ಳೆಯದು. ನಾ ಮಾಡೋದು ಹಂಗೆ. ನಿಮ್ಮ ಶಕ್ತಿ ಹೆಂಗೈತಿ, ನೀವು ವರ್ಕಿಂಗ್ ವುಮನ್ ಆಗಿದ್ರ ಇಲ್ಲ ಮನೆಯೊಳಗೆ ಕೆಲಸ ಭಾಳ ಇದ್ರೆ ಒಂದು ಎರಡು ಗಂಟೆ ಜಲ್ದಿ ಆದ್ರೆ ಪೂಜೆ ಜಲ್ದಿ ಮುಗಿತೈತಿ. ಈಗ ಹೆಂಗೆ ಮಾಡೋದು ಸಿಂಪಲ್ ಆಗೈತೆ ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ. ಫಸ್ಟಿಗೆ ಎಲ್ಲ ಮನೆ ಶುದ್ಧಿ ಮಾಡ್ಕೋರಿ. ಶುದ್ಧಿ ಮಾಡ್ಕೊಂಡು ಪೂಜೆ ಹಿಂದಿನ ದಿವ್ಸನ ಎಲ್ಲ ತಿಕ್ ದೇವರೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ನಾನು ಅಮಾವಾಸ್ಯೆನೂ ಇತ್ತಲ್ಲ, ಹಾಗಾಗಿ ಅಮಾವಾಸ್ಯೆ ಹಿಂದಿನ ದಿವ್ಸನ ಜಗಲಿ ಮ್ಯಾಗಿನ ದೇವ್ರುಗಳೆಲ್ಲಾನು ಕ್ಲೀನ್ ಕ್ಲೀನ್ ಮಾಡ್ಕೊಂಡಿನಿ. ಇವು ಪೂಜೆ ಐಟಮ್ ಅಲ್ಲ, ಜಗಲಿ ಮ್ಯಾಗಿನ ದೇವ್ರು ಅಷ್ಟೇ ಇವು, ದಿನ ಬಳಸುವಂಥ ದೇವ್ರ ಸಾಮಾನು ಇವು. ಇವನ್ನೆಲ್ಲಾನು ನಾನು ಅಮಾವಾಸ್ಯೆ ಹಿಂದಿನ ದಿವ್ಸನ ತಿಕ್ಕಿ ಇಟ್ಕೊಂಡದ್ದು ಆಗೈತಿ ಬೆಳಿಗ್ಗೆನೇ ಇದು. ಈಗ ಪೂಜೆ ಮಾಡೋ ಟೈಮ್ ನಂದು, ಪೂಜೆ ಮಾಡಬೇಕು. ಹಂಗೆ ಈ ಅರ್ಶಿನ ಕುಂಕುಮ ಇಟ್ಕೊಳಕ್ಕೆ ನಾವು ಪಂಚಪಾಳೆ ಇಟ್ಕೊಂಡಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಗಲೀಜಾಗಿರ್ತಾವಲ್ಲ, ಹಂಗಾಗಿ ಅದನ್ನು ಎಲ್ಲ ಕುಂಕುಮ ಅರಿಶಿನ ಎಲ್ಲ ತೆಗೆದು ಹೊಸದೆಲ್ಲ ಹಾಕೋಬೇಕು.
ಒಂದು ತಿಂಗಳವರೆಗೂ ಶ್ರಾವಣ ಮಾಸ ಐತಲ್ಲ, ಶ್ರಾವಣ ಮಾಸದಾಗ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ವರಮಹಾಲಕ್ಷ್ಮಿ ಹಬ್ಬ ಕಡಿಮೆ, ಈಗೀಗ ಎಲ್ಲರೂ ಜಾಸ್ತಿ ಮಾಡ್ಯಾರು. ನಾನು ಇನ್ನೂ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ನಾ ಏನಿದ್ರು ಶುಕ್ರಗೌರಿ ಪೂಜೆ ನಮ್ಮ ಮೊದಲಿಂದ ಹೆಂಗೆ ಬಂತಲ್ಲ ಮನೆಯೊಳಗೆ ಪದ್ಧತಿ ಅದನ್ನು ಮಾಡಾಕತ್ತೀನಿ ನಾನು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ನಾನು ಸ್ಟಾರ್ಟ್ ಮಾಡಿಲ್ಲ. ಈಗ ಯಾವ ರೀತಿ ಸಿಂಪಲ್ಲಾಗಿ ಬಡವರಾಗಲಿ ಶ್ರೀಮಂತರಾಗಲಿ ಸಿಂಪಲ್ಲಾಗಿ ಮಾಡ್ಬೇಕನ್ನೋ ಆಸೆ ಇರೋರಿಗೆ, ಹೊಸದಾಗಿ ಮಾಡ್ಬೇಕನ್ನೋರಿಗೆ ಅದಕ್ಕೆ ಇವತ್ತು ನಾನು ವಿಡಿಯೋ ಮಾಡೀನಿ ಅವ್ರ ಸಲುವಾಗಿನ. ಈಗ ನಾನು ಅರ್ಶಿನ ಕುಂಕುಮನೂ ಎಲ್ಲ ಫಿಲ್ ಮಾಡಿ ಇಟ್ಕೊಳಕತ್ತೀನಿ. ಯಾಕಂದ್ರೆ ಆದಷ್ಟು ಕುಂಕುಮ ಒರಿಜಿನಲ್ ತಗೋರಿ. ಕುಂಕುಮ ಅರ್ಶಿನದ ಕಡೆ ಅವ್ರ ಕಡೆನ ಇರ್ತೈತಿ, ಕೇಳಿ ತಗೋರಿ. ಒರಿಜಿನಲ್ ಕೊಡ್ರಿ ನಮಗೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ರೇಟ್ ಇರ್ತೈತಿ, ಕೇಳಿ ತಗೋರಿ. ಆದಷ್ಟು ಕೆಮಿಕಲ್ ಫ್ರೀ ಇರ್ತೈತಿ. ಮತ್ತು ಅರಿಶಿನ ಏನೈತಿ ನಮ್ಮ ಮಮ್ಮಿ ಮನೆ ಒಳಗನ ಬೀಸಿ ಕೊಟ್ಟಿದ್ರು, ಅದ ಅರಿಶಿನ ಐತಿ ನನ್ನ ಕಡೆ. ಇನ್ನು ಫ್ರಿಜ್ ಒಳಗೆ ಇಟ್ಕೊಂಡಿರ್ತೇನೆ ನಾನು. ಇದನ್ನು ಕಟ್ಟೆ ಒಂದು ಕರೆಕ್ಟಾಗಿ ಕಟ್ಟಿ ಇಟ್ಕೊಂಡ್ಬಿಟ್ರೆ ನೀವು ಭಾಳಷ್ಟು ದಿವಸನ ಬರ್ತೈತಿ ಇದು. ಅದು ಕಸ್ತೂರಿ ಅರಿಶಿನ ಐತಿ ನನ್ನ ಕಡೆ, ಹಂಗಾಗಿ ಇದನ್ನು ನಾನು ಬಳಸ್ತೇನೆ ನಾನು ದೇವ್ರಿಗೆ. ಅರಿಶ ಕುಂಕುಮ ಅರಿಶಿನ ಹಾಕೊಂಡಿನಿ. ಅಕ್ಷತೆ ಕಾಳ ಹೆಂಗೆ ರೆಡಿ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ ಇವತ್ತು ನಿಮ್ಗೆ. ಇದೆಲ್ಲ ನಿಮ್ಮ ಇಷ್ಟ, ಮಾಡ್ಕೋತಿದ್ರೆ ಮಾಡ್ಕೋರಿ, ಇಲ್ಲ ಅಂದ್ರೆ ಸಿಂಪಲ್ಲಾಗಿ ಪೂಜೆ ಹೆಂಗೆ ಮಾಡೋದು ಅನ್ನೋದು ಅಷ್ಟೇ ಹೇಳ್ತೇನೆ ನಾನು. ಇದಕ್ಕೆ ಒಂದ ಒಂದು ಹನಿ ತುಪ್ಪ ಹಾಕಬೇಕು, ಜಾಸ್ತಿ ಹಾಕಬೇಡ್ರಿ. ಇದನ್ನು ಇನ್ನೊಂದು ಎರಡು ಡ್ರಾಪ್ ಜಾಸ್ತಿನ ಬಿತ್ತು ಅನಿಸ್ತತಿ. ಒಂದಂದ್ರೆ ಒಂದು ಡ್ರಾಪ್ ಅಷ್ಟು ಹಾಕೋರಿ. ಹಾಕೊಂಡ ಇದಕ್ಕೆ ಅರಿಶಿನ ಕುಂಕುಮ ಹಾಕಿ ಕಲಸಿಟ್ಕೋರಿ. ಒಂದು ವರ್ಷದವರೆಗೂ ಏನೂ ಆಗಂಗಿಲ್ಲ. ನೀವು ಹಗಲೆಲ್ಲ ಕಲಸ ಕಲಸಿಟ್ಕೊಳ್ಬೇಕಾಗಿಲ್ಲ. ಒಂದು ಬಾಕ್ಸ್ ಮಾಡಿ ಇಟ್ಕೊಂಡ್ರೆ ನೀವು ಒಂದು ದಿವ್ಸ ದಿವಸ ಒಂದು ಎರಡು ಎರಡು ಒಂದು ನಾಲ್ಕು ನಾಲ್ಕು ಕಾಳು ಬಳಸ್ಬೋದು. ಈ ಲಕ್ಷ್ಮೀ ಪೂಜೆದಾಗ, ಗಣಪತಿ ಪೂಜೆದಾಗ ಎಲ್ಲಾನು ನಮ್ಗೆ ಅಕ್ಷತೆ ಕಾಳು ಮುಖ್ಯ. ಅಕ್ಷತೆ ಕಾಳು ಬೇಕೇ ಬೇಕು. ಹಾಗಾಗಿ ಆರತಿ ಮಾಡೋಕ್ಕೂ ಅಕ್ಷತೆ ಕಾಳು ಬೇಕು, ಮತ್ತು ಗಣಪಗೆ ಹಾಕಾಕ, ಲಕ್ಷ್ಮಿಗೆ ಹಾಕಾಕ, ಗೌರಿ ಪೂಜೆ ಮಾಡಿದಾಗ ಹಾಕಕ್ಕೆ ಬೇಕಾಕವು. ಇದನ್ನೆಲ್ಲ ನೀವು ಈ ಥರ ಆಕಳ ತುಪ್ಪ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ನೀವು ನಿಮ್ದು ಕಡೆ ಯಾವ್ದು ಸಿಗ್ತೈತೆ ನೋಡ್ರಿ ತುಪ್ಪ, ಎಮ್ಮೆ ತುಪ್ಪ ಅಥವಾ ಅದು ಈ ಥರ ಸಿಕ್ಕಾಗದನ್ನೇ ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಶ್ರೇಷ್ಠವಾದದ್ದು ಆಕಳ ತುಪ್ಪ. ಹಂಗಾಗಿ ಆಕಳ ತುಪ್ಪ ಒಂದು ಹನಿ ಯಾರಾದರೂ ಕೊಟ್ರು ನೀವು ಒಂದು ಹನಿ ತೊಗೊಂಡ ಈ ಥರ ಅಕ್ಷತೆ ಕಾಳು ಇಟ್ಕೊಂಡು ಮಾಡ್ಕೋರಿ. ಇಲ್ಲ ಶಕ್ತಿ ಇತ್ತಂದ್ರೆ ನೀವು ಜವಾರಿ ಆಕಳ ತುಪ್ಪ ಸಿಗ್ತೈತಿ, ತೊಗೊಂಡ ಮಾಡ್ಕೋಬೋದು. ಸ್ವಲ್ಪ ಕಾಸ್ಟ್ಲಿ ಐತಿದು. ಇದು ನಾ ಏನು ರೆಡಿ ಮಾಡ್ಕೋಗ್ತೀನಿ ತೋರ್ಸಾತೀನಿ ನಿಮ್ಗೆ. ಹಿಂಗೆ ಮಾಡ್ಬೇಕತ್ತೇನಿಲ್ಲ. ನೀವು ಸಿಂಪಲ್ಲಾಗೆ ಪೂಜೆ ಸ್ಟಾರ್ಟ್ ಮಾಡೋರಿಗೆ ಸಿಂಪಲ್ಲಾಗಿ ಯಾವ ರೀತಿ ಮಾಡಬೇಕು, ನಾವು ಭಾಳ ಬಡವ್ರು ಅದೀವಿ, ನಮಗೇನು ಆಗಂಗಿಲ್ಲ ಅನ್ನೋರಿಗೆ ತೋರ್ಸಾಕ್ತೀನಿ ಇವತ್ತಷ್ಟು ನಾನು. ಇದೆಲ್ಲ ನಾ ಮಾಡ್ಕೊಳ್ಳೋ ತೋರ್ಸಾಕ್ತೀನಿ ಅಷ್ಟೆ ನಿಮಗೆಲ್ಲ. ಇದಕ್ಕೆ ನಾ ಹಾಕಿ ಇಟ್ಕೊಂಡ್ಬಿಟ್ರೆ ಪೂಜೆದು ನಂಗೆ ಒಂದು ತಿಂಗಳವರೆಗೂ ಕರೆಕ್ಟಾಗಿನ ಪೂಜೆ ಏನೂ ಬೆಳಿಗ್ಗೆ ಗಡಿಬಿಡಿ ಒಳಗೆ ಅದು ತೊಗೋಬೇಕು ಇದು ತೊಗೋಬೇಕು ಅನ್ನೋಂಥದ್ದು ಏನೂ ಇರಂಗಿಲ್ಲ. ಅದಕ್ಕಾಗಿ ನಾನು ಸ್ನಾನ ಆದ ತಕ್ಷಣ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಈಗ ಪೂಜೆ ಮಾಡ್ಬೇಕು ನಾನು ಸದ್ಯಕ್ಕೆ. ಹಂಗೆ ತುಪ್ಪದ ಬತ್ತಿನೂ ಖಾಲಿಯಾಗಿದ್ದು, ಆ ತುಪ್ಪದ ಬತ್ತಿ ಅವನ್ನೆಲ್ಲ ಹಾಕಿಟ್ಕೋಬೇಕು. ಈ ಥರ ರೆಡಿ ಮಾಡಿಟ್ಕೊಂಡ್ರೆ ನನ್ನ ಪೂಜೆದ್ದು ರೆಡಿ ಆಯ್ತು. ಗಂಧ ವಿಭೂತಿ ಇವನು ಅದರ ಜೋಡಿನೇ ಇಟ್ಕೊಂಡ್ಬಿಟ್ಟಿನಿ ನಾನು.
ಈಗ ತುಪ್ಪದ ಬತ್ತಿನೂ ಖಾಲಿಯಾಗಿದ್ದು, ಬತ್ತಿ ಸಣ್ಣಂಗೆ ಕಟ್ ಮಾಡಿರಿ. ಕಡ್ಲಿ ಬತ್ತಿ ಆದರೂ ಈ ಉದ್ದನ ಬತ್ತಿ ಇರ್ತಲ್ಲ, ಯಾವ್ದಾರ ಒಂದು ತೊಗೊಂಡು ತುಪ್ಪ ಹಾಕಿ ನೆನೆಸಿಟ್ಕೊಂಡ್ಬಿಟ್ರೆ ಬತ್ತಿ ರೆಡಿ ಆಕಾವು. ಅದನ್ನೇನು ತೋರ್ಸಕ್ಕೆ ಹೋಗಿಲ್ಲ, ಆಮೇಲೆ ಮಾಡಿ ಇಟ್ಕೋತೀನಿ, ಲೇಟ್ ಆಕತಿ. ಈಗ ಪತ್ರಿ ಕೊಡ್ತಾರೆ ನಮ್ಮಲ್ಲೇ ಒಂದು ತಿಂಗಳವರೆಗೂ. ಪತ್ರಿ ಜೋಡಿಸಿ ಇಟ್ಕೊಳಕತ್ತೀನಿ. ಈ ಪತ್ರಿ ಏನೈತಿ ಮೂರು ದಳ ನೋಡ್ರಿ, ಹರಿದದ್ದು ಮುರಿದದ್ದು ನೋಡ್ಕೊಂಡ ಸ್ವಚ್ಛಂಗೆ ತೊಳಿರಿ ಅವ್ನು ಫಸ್ಟ. ತೊಳೆದ ಮೂರು ದಳದ್ದು ಆರಿಸ್ಕೊಂಡ ನಾವು ದೇವ್ರಿಗೆ ಏರಿಸ್ಬೇಕು. ಕೆಲವ್ರ ಮನ್ಯಾಗ ಏನು ಮಾಡ್ತಾರೋ ಹಂಗೆ ಹೆಂಗೆ ಪತ್ರಿ ಕೊಟ್ಟಿರ್ತಾರೆ ಹಂಗೆ ದೇವ್ರಿಗೆ ಏರಿಸ್ಬಿಡ್ತಾರೋ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಚ್ಛಂಗೆ ತೊಳೆದ ಒಂದು ಮೂರು ದಳದ್ದು ನೋಡಿ ಒಂದು ನಾಲ್ಕ ಸಿಗುವಲ್ಲಕ್ಕ ನಮಗೆ, ಒಂದು ನಾಲ್ಕ ನಾಲ್ಕು ಸಿಕ್ಕರೂ ಅಷ್ಟೇ ಶ್ರೇಷ್ಠ, ದೇವ್ರಿಗೆ ಏರಿಸ್ರಿ. ನಮ್ಮ ಮನೆಯೊಳಗೆ ಅಷ್ಟೇ ಒಂದು ಸ್ವಲ್ಪ ಹೂ ಬಿಟ್ಟಿದ್ದು ಇವು ಪಾಟ್ ಒಳಗೆ, ಅವಷ್ಟ ಈಗ ನಾನು ದೇವ್ರಿಗೆ ಯೂಸ್ ಮಾಡಕತ್ತೀನಿ. ನೀವು ಇದನ್ನ ಫಾಲೋ ಮಾಡಿರಿ, ಯಾಕಂದ್ರೆ ಪತ್ರಿದು ಭಾಳ ಶ್ರೇಷ್ಠ ಐತಿ. ಹರಿದದ್ದು ಮುರಿದದ್ದು ಏರ್ಸಕ್ಕೆ ಹೋಗ್ಬೇಡ್ರಿ. ಹಂಗೆ ಆಯಿಲ್ನು ನಾನು ಫಿಲ್ ಮಾಡಿ ಇಟ್ಕೊಂಡಿನಿ. ಫ್ರಿಲ್ ಬಾಟಲ್ ಒಳಗೆ ಇಟ್ಕೋರಿ, ನಿಮಗೇನು ಚೆಲ್ಲಾಡಂಗಿಲ್ಲ, ಏನು ಜಿಡ್ಡಾಗಂಗಿಲ್ಲ. ಒಮ್ಮೆ ಇಟ್ಕೊಂಡ್ರಂದ್ರೆ ಬೆಳಗ್ಗೆ ಗಡಿಬಿಡಿ ಆಗಂಗಿಲ್ಲ. ನಂದು ಪೂಜೆ ಆತು ಈಗ, ಮನೆ ಪೂಜೆ, ದೇವ್ರ ಮನೆ ಪೂಜೆ ಎಲ್ಲ ಆತು. ಈಗ ಒಂದು ಸ್ವಲ್ಪ ದೇವ್ರ ಸಾಮಾನೆಲ್ಲ ತಿಕ್ಕಿ ಇಟ್ಕೋಬೇಕು ನಾನು, ಯಾಕಂದ್ರೆ ಲಕ್ಷ್ಮೀ ಪೂಜೆಗೆ ಬೇಕಲ್ಲ ಕೆಲವೊಂದು, ಇವನ್ನೆಲ್ಲ ತಿಕ್ಕಿ ಇಟ್ಕೋಬೇಕು. ಹಂಗೆ ನಿಮ್ಗೆ ಪೂಜೆ ಮಾಡೋದು ಹೆಂಗೆ ಅಂತೇಳಿ ಡೆಮೋ ತೋರಿಸ್ಬೇಕಲ್ಲ, ಅದಕ್ಕಾಗಿ ಇವನ್ನೆಲ್ಲ ತೊಗೊಂಡಿನಿ ನಾನು. ಏನೇನು ನಾ ಇಟ್ಕೊಂಡಿನಿ ಅನ್ನೋದು ಒಂದು ಸಲ ತೋರಿಸ್ಬಿಡ್ತೀನಿ ಅಷ್ಟೇ ನಿಮಗೆ. ಇದು ನಮ್ಮ ಮಮ್ಮಿ ಕೊಡಿಸಿರೋದು, ಇದು ಬೆಳ್ಳಿದು ಮುಖಪದ್ಮ, ಇದು ಲಕ್ಷ್ಮೀದು ಗೌರಿದು, ಯಾವ್ದಾರ ಅನ್ಕೋರಿ, ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ, ಗೌರಿ ಅಂದ್ರೆ ಗೌರಿ. ಆ ಮುಖಪದ್ಮ ಕೊಡಿಸಿದ್ದು ಅದನ್ನ ಯೂಸ್ ಮಾಡ್ತೇನೆ ನಾನು. ನೀವು ಅದೇನು ಇರಲಿಲ್ಲ ಅಂದ್ರೂ ತಲೆ ಕೆಡಿಸ್ಕೋಬೇಡ್ರಿ, ತೆಂಗಿನಕಾಯಿ ಇರ್ತದಲ್ಲ ನಮ್ಮದು, ಅದನ್ನ ಯೂಸ್ ಮಾಡೋಣ. ಇವೆಲ್ಲ ನೈವೇದ್ಯಕ್ಕೆ, ಆರತಿಗೆ, ಮತ್ತು ಆಮೇಲೆ ದೀಪದ ಕಂಬನೂ ಅದಾವು. ದೀಪದ ಕಂಬ ಶ್ರೇಷ್ಠ ಅಂತಾರು, ಇದ್ರೆ ನೀವು ಅವನ್ನ ಯೂಸ್ ಮಾಡಿರಿ, ಇಲ್ಲ ಅಂದ್ರೆ ನಿಮ್ದು ಬೇರೆ ಯಾವ ಥರ ಅದಾವ ನಿಮ್ಮ ಮನೆಯೊಳಗೆ ಸ್ಟಾರ್ಟಿಂಗ್ ಅವನ್ನ ಯೂಸ್ ಮಾಡ್ಕೋರಿ. ನೀವು ಹೋಗ್ತಾ ಹೋಗ್ತಾ ಮಾಡ್ಕೋತ ಏನು ಬೇಕು ಅನ್ನೋದು ನಿಮಗೆ ತಿಳಿತೈತಿ. ಎಲ್ಲನೂ ಒಮ್ಮೆ ತಂದಿಟ್ಕೊಳಕ್ಕೆ ಹೋಗ್ಬೇಡ್ರಿ. ಹೊಸ ಸಾಮಾನು ಏನು ತೊಗೋಬೇಕು ಅನ್ನೋದು ತಿಳಿತೈತಿಲ್ಲ, ಅವತ್ತು ತಗೋರಿ. ಈಗ ಆರತಿ ನಾನು ತೋರ್ಸಾಕ್ತೀನಿ ನಿಮಗೆ. ನಮ್ಮಲ್ಲಿ ಕಳಸ ಹಚ್ಚು ಪದ್ಧತಿ ಇತ್ತಾಗ ಜಾಸ್ತಿ, ಉತ್ತರ ಕರ್ನಾಟಕ ಕಡೆ ಕಳಸ ಹಚ್ಚು ಪದ್ಧತಿ ಕಂಪಲ್ಸರಿ ಇರ್ತೈತಿ. ಯಾವ ಪೂಜೆ ಆಗ್ಲಿನೂ ಕಳಸ ಭಾಳ ಶ್ರೇಷ್ಠ ನಮ್ಮಲ್ಲೇ. ಕಳಸ ತಗೋತೀವಿ. ಇವೆಲ್ಲ ಬೌಲ್ಗಳು ಪುಟಾಣಿ ಸಕ್ಕರೆ ಹಾಕಾಕ, ಅಕ್ಷತೆ ಕಾಳು ಹಾಕಾಕ, ನೀವು ಮತ್ತೇನೋ ಡ್ರೈ ಫ್ರೂಟ್ಸ್ ಹಾಕಿಡೋರು ಇದ್ರಂದು ಎಲ್ಲದಕ್ಕೂ ಯೂಸ್ ಆಕ್ಕಾವ ಇವು. ಇವ್ರಾಗ ಎಷ್ಟು ಬೇಕಷ್ಟು ನಾನು ಕ್ಲೀನ್ ಮಾಡಿ ಇಟ್ಕೋಬೇಕು. ಹಂಗೆ ನಿಮ್ಗೆ ಒಂದು ರೌಂಡ್ ತೋರ್ಸಾಕತ್ತೀನಿ. ಈ ಥರ ದೀಪ ಅನ್ನೋದಾವ ನನ್ನ ಕಡೆ. ಜಾಸ್ತಿ ಎಣ್ಣೆ ಹಿಡಿಯುವಂಥ ತೊಗೊಂಡ್ರನ ಅನುಕೂಲ, ಯಾಕಂದ್ರೆ ಹಗಲೆಲ್ಲ ಎಣ್ಣೆ ಹಾಕೋದು ಇದಿರಂಗಿಲ್ಲ. ಒಂದು ದಿವ್ಸಕ್ಕೆ ಎರಡು ಸಲ ಅಷ್ಟೇ ಹಾಕ್ಬೋದು ನೀವು. ಈ ಥರ ಜಾಸ್ತಿ ಎಣ್ಣೆ ಹಿಡಿಯುವಂಥ ದೀಪ ತೊಗೊಂಡ್ರೆ ಯಾವ್ದು ಬೇಕಾದ್ ತೊಗೋರಿ. ನನ್ನ ಕಡೆ ಒಂದು ಎರಡು ಮೂರು ಸೆಟ್ ಅದಾವು. ಹಂಗೆ ಮತ್ತು ಕೆಂಪು ಆರತಿ ಮಾಡಾಕೂ ಒಂದು ಸೆಟ್ ಇಟ್ಕೋರಿ ಸಣ್ಣ. ಇಲ್ಲಾಂದ್ರೂ ನೀವು ಯಾವ್ದು ಕನಕದ ಆರತಿನೂ ಮಾಡ್ಬೋದು, ಅನ್ನ ಕಲಿಸಿ ಮಾಡ್ತಾರಲ್ಲ ಆ ಆರತಿನೂ ಮಾಡ್ಕೋಬೋದು ನೀವು ದೃಷ್ಟಿ ತೆಗ್ಯಾಕ, ಸಾಯಂಕಾಲ ದೃಷ್ಟಿ ತೆಗ್ಯಾಕ. ಈ ಕೆಲವೊಂದು ನಾನು ಗಿಫ್ಟ್ ಗಿಫ್ಟ್ ಬಂದದ್ದು ಅದಾವೆಲ್ಲ ಇವು ಸಿಂಗಲ್ಲ. ಇವೇನೈತಿ ಕೆಂಪಾರತಿ ತೆಗ್ಯಾಕ ಇಟ್ಕೊಂಡೀನಿ ನಾನು.
ಇಷ್ಟು ನೀವು ಇಷ್ಟೆಲ್ಲ ಏನೂ ಬೇಕಾಗಿಲ್ಲ, ಕಳಸ ಒಂದು ಇದ್ರೆ ಸಾಕು ನಿಮ್ಗೆ ಸಿಂಪಲ್ ಮಾಡಕ್ಕೆ. ನಾನು ಕ್ಲೀನ್ ಮಾಡಕ್ಕೆ ತೆಗೆದಿಟ್ಕೊಳಕತ್ತೀನಿ, ಎಷ್ಟು ಬೇಕಷ್ಟು ನಾನು ತೊಗೊಂಡು. ನಾನು ಭಾಳ ಸಿಂಪಲ್ ಪೂಜೆ ಮಾಡೋದು, ಯಾಕಂದ್ರೆ ನಾನು ವರ್ಕ್ ಮಾಡೋದ್ರಿಂದ ಭಾಳ ಸಿಂಪಲ್ ನಾ ಪೂಜೆ ಮಾಡೋದು. ಹಾಗಾಗಿ ಭಾಳ ಆಡಂಬರ ಅಂತೂ ಮಾಡಂಗಿಲ್ಲ ಇನ್ನು. ಅದು ವರಮಹಾಲಕ್ಷ್ಮಿ ಪೂಜೆನೂ ಸ್ಟಾರ್ಟ್ ಮಾಡಿಲ್ಲ ನಾನು. ಏನಿದ್ರು ಮೊದಲಿಂದ ಏನು ಬಂದೈತಿ ಶುಕ್ರಗೌರಿ ಪೂಜೆನ ಮಾಡಾಕತ್ತೀನಿ ನಾನು. ಇಷ್ಟೆಲ್ಲ ತೋರ್ಸಿನ್ಲ. ಈಗ ಈಗ ಹೆಂಗೆ ಮಾಡಬೇಕಪ್ಪ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಿರಿ, ತಲೆ ಸ್ನಾನ ಮಾಡ್ಕೋರಿ. ಸ್ವಲ್ಪ ಬೇಕಂದ್ರೆ ನೈಟ್ ಆಯಿಲ್ ಹಚ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಬ ಪಟ ಪಟ ನಿಮಗೆ ಮಾಡ್ಕೊಳಕ್ಕೆ ಬರ್ತೈತಿ. ಹಂಗೆ ಒಂಚೂರು ಇದ್ರಾಗ ಗೋಮತಿ ಚಕ್ರ ಮತ್ತು ಶಂಖ, ಆಮೇಲೆ ಬಿಳಿ ಕವಡಿ ಇಟ್ಕೊಂಡಿನಿ. ಅದ್ರಾಗ ಒಂದು ಅವು ಕೆಲವೊಂದು ಎಲ್ಲ ಇಟ್ಕೊಂಡಿನಿ. ಅದ್ರ ಬಿಳಿ ಕವಡಿ ಅಷ್ಟೇ ಇಡ್ತೀನಿ ನಾನು, ಶಂಖ ಇಡ್ತೀನಿ, ಗೋಮತಿ ಚಕ್ರ ಇಡ್ತೀನಿ. ಕಮಲದ ಬೀಜ ತೊಗೋಬೇಕು, ತೊಗೊಳೋದಾಗಿಲ್ಲ ನನಗೂ. ಅವನು ಲಕ್ಷ್ಮಿಗಂದ್ರೆ ಭಾಳ ಪ್ರೀತಿ, ಇವೆಲ್ಲ ಇವನ್ನೆಲ್ಲ ತೆಗೆದು ಇಟ್ಕೋಬೇಕತ್ತಾರ. ನಿಮ್ಮ ಮನೆಯೊಳಗೆ ಹೊಸ್ದಾಗಿ ಮಾಡೋರ ಮನ್ಯಾಗಂತೂ ಇರಂಗಿಲ್ಲ, ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಬೆಳಗ್ಗೆ ಏನು ಹೇಳಿಲ್ಲ, ಈಗ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಗೋಮೂತ್ರ ಹಾಕಿ, ಆಮೇಲೆ ಧೂಳ್ಪಾದಾಗ ನೀರು ಇರ್ತಾವಲ್ಲ, ಧೂಳ್ಪಾದ ನೀರೆಲ್ಲ ಸಿಂಬಡಿಸಿ ಇಟ್ಕೊಂಡಿದ್ರೆ ನೀವು ಇಟ್ಕೋದು ಕಲ್ಕೋರಿ. ನಿಮ್ಮ ಮ್ಯಾಲೆ ಒಂದು ವರ್ಷದೊಳಗೆ ಇಟ್ಕೋಬೋದು ನೀವು ಫ್ರಿಜ್ನಾಗ ಧೂಳ್ಪಾದ ನೀರು. ಆಮೇಲೆ ಗೋಮೂತ್ರ ಅಂತೂ ಸಿಗತ್ತಾವು ನಿಮ್ಗೆ, ಅರ್ಕ ಸಿಗ್ತೈತಿ. ಅರ್ಕ ತಂದು ಇಟ್ಕೊಂಡ್ರೆ ಇನ್ನೂ ಈಸಿ. ಒಮ್ಮೆ ಅರ್ಕ ತಂದು ಇಟ್ಕೊಂಡ್ರಂದ್ರೆ ಯಾವಾಗ ಬೇಕಾದವು ನಿಮ್ಗೆ ಅವೇನು ಕೆಡಂಗಿಲ್ಲ ಏನಿಲ್ಲ. ಅರ್ಕ ತಂದು ಇಟ್ಕೊಂಡ್ರೆ, ಗೋಮೂತ್ರ ತಂದು ಇಟ್ಕೊಂಡ್ರೆ ಕೆಡ್ತೈತಿ, ಅರ್ಕ ತಂದು ಇಟ್ಕೋರಿ. ಇಲ್ಲಾಂದ್ರೂ ಗೋ ಧೂಳ್ಪಾದ ನೀರು ಮೇಲೂ ನಡಿತೈತಿ. ಮಡಿ ಮಾಡ್ಕೊಂಡು ಪರ್ಸಿ ಎಲ್ಲ ನಾವು ಕ್ಲೀನ್ ಮಾಡ್ಕೋತಿಲ್ಲ, ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ರಂಗೋಲಿ ಎಲ್ಲ ಹಾಕಿ ಹೊರಸ್ಲ ಪೂಜೆ ಮಾಡಿ, ಆಮೇಲೆ ಮನೆ ಪೂಜೆ ಮಾಡ್ಬೇಕು ಫಸ್ಟ. ಮನೆ ಪೂಜೆ ಮಾಡ್ಕೊಂಡು ನಾವು ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಎಷ್ಟು ಭಕ್ತಿಯಿಂದ ಮಡಿಯಿಂದ ಅಚ್ಚುಕಟ್ಟಾಗಿ ಮಾಡ್ತೀರಿ, ನಿಮ್ಮ ಭಕ್ತಿ ಒಂದ ಬೇಕಾಕಿಗೆ, ನಿಮ್ಮ ಆಡಂಬರ ಏನೂ ಬೇಕಾಗಿಲ್ಲ, ನಮ್ಮ ಆಡಂಬರ ಏನೂ ಬೇಕಾಗಿಲ್ಲ, ಭಕ್ತಿ ಒಂದ ಬೇಕು. ಹೆಂಗೆ ಮಾಡೋದು ಅಂಥೇಳಿ ಡೆಮೋ ತೋರಿಸ್ತೀನಿ ನಿಮಗೆ. ಹಂಗೆ ಹಂಗೆ ಇಟ್ಟು ತೋರಿಸ್ತೀನಿ. ಪೂಜೆದು ಏನೂ ಮಾಡಂಗಿಲ್ಲ, ನಾನು ನೈವೇದ್ಯ ಏನೂ ಮಾಡಿಲ್ಲ, ಬರೇ ಹೆಂಗೆ ಮಾಡ್ತೀನಿ ಅನ್ನೋದು ನಿಮಗೆ ಸ್ಟಾರ್ಟಿಂಗ್ ಮಾಡೋರ್ಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಐಡಿಯಾ ಬರ್ತೈತಲ್ಲ ನೋಡಿದ್ರೆ, ಅದಕ್ಕಾಗಿ ತೋರ್ಸಾಕತ್ತೀನಿ ನಾನು. ಹಂಗೆ ಇದು ಹೆಂಗೆ ಹೆಂಗೆ ಜೋಡಿಸ್ಕೊಂಡಿನಿ ಅಂತ ಹೇಳ್ತಾನೆ. ನಮ್ಮ ಮಮ್ಮಿ ಗುಲ್ಗಂಜಿ ಕೊಟ್ಟಿದ್ರು, ಗುಲ್ಗಂಜಿನೂ ಶ್ರೇಷ್ಠ ಇಡ್ಲಂತ ಹೇಳಿ ಅವನು ಜೋಡಿಸಿಟ್ಕೊಳಕತ್ತೀನಿ ನಾ ಎಲ್ಲಾನು. ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡೋಣ ಬರ್ರಿ. ಬಾಗಿಲಿಗೆ ಚಂದಂಗೆ ರಂಗೋಲಿ ಹಾಕ್ರಿ, ಶಂಕು ಚಕ್ರ ಹಾಕ್ರಿ, ಪಾದ ಹಾಕ್ರಿ, ಆಕಳ ಪಾದ ಹಾಕ್ರಿ, ಕಮಲ, ಆಮೇಲೆ ಸ್ವಸ್ತಿಕ, ಅಂದ್ರೆ ಇಪ್ಪತ್ನಾಲ್ಕು ಎಳೆ ರಂಗೋಲಿ ಎಲ್ಲಾನು ಹಾಕೊಂಡು ಹೊರಗೂ ರಂಗೋಲಿ ಹಾಕೋರು ಗೇಟ್ ಹೊರಗೂ, ನೀವು ಬಾಗಿಲು ಹೊರಗೂ ಹಾಕೋಬೋದು, ತೊಲ್ ಬಾಗಿಲು ಹೊರಗೂ ಹಾಕೋಬೋದು. ನಾನು ಬೋರ್ ಅಂತಿಗೂ ಹಾಕಿರ್ತೀನಿ ನಾ ರಂಗೋಲಿ. ಈಗ ಹಾಕೊಂಡ ಮನೆ ಪೂಜೆ ಎಲ್ಲ ಮುಗಿಸ್ಕೋಬೇಕು ಫಸ್ಟ್ ನೀವು. ಡೈಲಿ ಯಾವ ಥರ ಮನ್ಯಾಗ ಪೂಜೆ ಮಾಡ್ತೀರಿ, ಮನೆ ಪೂಜೆ ಫಸ್ಟ್ ಮುಗಿದಿರ್ಬೇಕು ನಿಮ್ಮದು. ಮನೆ ಪೂಜೆ ಆದ ತಕ್ಷಣ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೋರಿ.
ನೈವೇದ್ಯ ಮಾಡಿ ಇಟ್ಕೊಂಡನ ಸ್ಟಾರ್ಟ್ ಮಾಡ್ಕೊಂಡ್ರು ಇನ್ನೂ ಒಳ್ಳೇದು. ಯಾಕಂದ್ರೆ ಒಮ್ಮೆ ಒತ್ತಾಟೆ ಪೂಜೆಗೆ ಕೂತ್ ಬಿಡಾಕ ಬರ್ತೈತೆ ನೀವು ನೈವೇದ್ಯ ಮಾಡ್ಕೊಂಡ್ರಂದ್ರೆ. ನಮ್ಮ ಕಡೆ ಕಡಬ ಮಾಡ್ತಾರು, ಬ್ಯಾಳಿ ಕಡಬ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ನೋಡ್ಕೋರಿ, ಇಲ್ಲಾಂದ್ರೆ ಬ್ಯಾಳಿ ಕಡಬ ಮಾಡಿದ್ರು ನಡಿತೈತಿ. ಬರೀ ಹೂರ್ಣ ಉಂಡೆ ಮಾಡಿದ್ರು ಮಾಡಿಟ್ಟು ಪ್ರೀತಿನ ಆಕಿಗೆ ಲಕ್ಷ್ಮಿ ಗೌರಿಗೆ ಯಾವ ರೀತಿ ನಿಮಗೆ ನೀಗ್ತೈತಿ ಅದು ನಿಮಗೆ ಯಾವುದು ಸಾಧ್ಯ ಆಕತಿ ಅದನ್ನು ಮಾಡ್ಕೋರಿ. ಫಸ್ಟಿಗೆ ಒಂದು ಮಡಿ ಬಟ್ಟೆ ಹಾಸಿನಿ ನಾನು, ಒಂದು ಕ್ಲಾತ್ ಹಾಸೀನಿ, ಟೇಬಲ್ ಕ್ಲಾತ. ಆಮೇಲೆ ನಿಮ್ಗೆ ಈ ಥರ ಮಡಿ ಬಟ್ಟೆ ಮನೆ ಇದ್ರೆ ಇಟ್ಕೋರಿ, ಇಲ್ಲಾಂದ್ರೆ ಟೇಬಲ್ ಕ್ಲಾತ್ ಅಷ್ಟೂ ನೀವು ಮಡಿ ಅದನ್ನು ಒಗೆದಿಟ್ಕೊಂಡಿದ್ರಂದ್ರೆ ಒಗೆದಿಟ್ಕೊಳಬೇಕು. ಒಗೆದಿಟ್ಕೊಂಡು ಅದನ್ನು ಹಾಸ್ಕೊಂಡು ಅದ್ರ ಮ್ಯಾಲನೇ ಇಟ್ಕೋರಿ ನೀವು. ಮನೆ ಇದ್ರೆ ಈ ಥರ ಒಂದು ಸಣ್ಣ ಮನೆ ಇಟ್ಕೋರಿ, ಅದ್ರ ಮ್ಯಾಲೆ ಒಂದು ಬಿಳಿ ಬಟ್ಟೆ ಹೊಸದಿತ್ತಂದ್ರೆ ಅದನ್ನು ಹಾಕೋರಿ. ಇಲ್ಲಾಂದ್ರೆ ದೇವ್ರ ಬಟ್ಟೆ ದೇವ್ರಿಗೆ ಅತ್ತ ಇಟ್ಟಿರ್ತೀರ ಮಡಿಚಿ ಅವನಷ್ಟ ಯೂಸ್ ಮಾಡಿರಿ, ಮನುಷ್ಯರು ಯೂಸ್ ಮಾಡಿದ್ದು ಯಾವುದು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಇದಕ್ಕೆ ಒಂದು ಪದ್ಮ ಹಾಕೊಳ್ಳೋಣ. ರಂಗೋಲಿ ಅಂತೂ ಭಾಳ ಇಂಪಾರ್ಟೆಂಟ ಗೌರಿ ಪೂಜೆಗೆ ಅಥವಾ ಲಕ್ಷ್ಮೀ ಪೂಜೆಗೆ. ಅಷ್ಟದಳ ಪದ್ಮ ಹಾಕೊಳ್ಳೋನು. ಇದು ಅಷ್ಟದಳ ಅಂದ್ರೆ ನಿಮ್ಗೆ ಗೊತ್ತೈತೆ ಅನ್ಕೊಂಡು, ಇದು ವೈಟ್ ಒಳಗೆ ಕಾಣಿಸ್ಲಿ ನಿಮ್ಗೆ. ಅಷ್ಟದಳ ಪದ್ಮ ಹಾಕ್ರಿ. ಅಂದ್ರೆ ಎಂಟು ಪಕಳಿ ಇರುವಂಥ ಒಂದು ಕಮಲ ತೆಗಿಬೇಕು. ಆಮೇಲೆ ಇದ್ರ ಮೇಲೆ ಒಂದು ಅಕ್ಕಿ ಹಾಕಿರುವಂಥ ಒಂದು ತಾಟ್ ಇಡಬೇಕು. ಮುದುಕದ ಎಲೆ ಅಂತ ಮೊದಲು ಸಿಗ್ತಿದ್ವು ಅವು. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಎಲೆ ಮ್ಯಾಗ ಊಟ ಮಾಡ್ತಿದ್ವಿಲ್ಲ ನಾವು, ಮುದುಕದ ಎಲೆ ಅಂತ ಸಿಗ್ತಿದ್ವು ಅವು. ಈಗ ಇವೆಲ್ಲ ರೇರ್ ಸಿಗುದು. ಹಿಂಗಾಗಿ ಅರಿಶಿನ ಕುಂಕುಮ ಏರ್ಸ್ಕೋರಿ ರಂಗೋಲಿ ಹಾಕಿದ್ದಕ್ಕೆ. ಅರಿಶಿನ ಕುಂಕುಮ ಏರ್ಸ್ಕೊಂಡ ಈಗ ಅದಕ್ಕೊಂದು ಅಕ್ಕಿ ಹಾಕಿರುವಂಥ ಒಂದು ತಾಟ್ ಇಟ್ಕೋಬೇಕು ನಾವು. ಇಲ್ಲ ತಾಟ್ ಇಲ್ಲಪ್ಪ ನಿಮ್ಗಂದ್ರೂ ಇದ್ರ ಮ್ಯಾಲನ ಅಕ್ಕಿ ಹಾಕೋಬೋದು ನೀವು. ರಂಗೋಲಿ ಮಾತ್ರ ಕೆಳಗೆ ಹಾಕ್ಬೇಕಾಕತ್ ನೀವು ಟೇಬಲ್ ಕ್ಲಾತ್ ಮೇಲೆ. ತಾಟ್ ಇಲ್ಲಪ್ಪ ಅಂದವರು ಕೆಳಗೆ ರಂಗೋಲಿ ಹಾಕಿ ಅದ್ರ ಮ್ಯಾಲ ಒಂದು ಬಟ್ಟೆ ಹಾಸಿ ಮತ್ತು ನೀವು ಅದಕ್ಕೆ ಈ ಥರ ಒಂದು ಅಕ್ಕಿ ಹಾಕಿ ಒಂದು ಸ್ವಸ್ತಿಕ್ ಹಾಕ್ಬೇಕು ನೀವು. ತಾಟ್ ಇಲ್ದವರು. ತಾಟ್ ಇದ್ದವ್ರು ಏನೈತಿ ಇದ್ರಾಗ ತಾಟ್ನ್ಯಾಗನ ಹಾಕಿ ಸ್ವಸ್ತಿಕ್ ಕೊರ್ದು ಅದಕ್ಕೆ ಅರಿಶಿನ ಕುಂಕುಮ ಏರಿಸ್ರಿ. ಈಗ ಇದಕ್ಕೆ ಒಂದು ಕಳಶ ಇಡುನು. ನೀವು ಬೋರಿಂದ ತುಂಬ್ಕೋತಿರೋ ಎದರಿಂದ ತುಂಬ್ಕೋತಿರೋ ತುಂಬ್ಕೊಂಡು ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ತುಂಬ್ಕೊಂಬರ್ಬೇಕು. ತುಂಬ್ಕೊಂಬಂದು ಈ ಥರ ಇಟ್ಕೋಬೇಕು ನೀವು ಫಸ್ಟಿಗೆ. ಇದಕ್ಕೆ ಇದಕ್ಕೆ ಒಂದು ಕಾಯಿನ್ ಹಾಕೋನು. ಈಗ ಈ ಥರ ಒಂದು ಐದ್ರದ್ದು ಕಾಯಿನ್ ಹಾಕ್ರಿ. ಆದಷ್ಟು ಸ್ಟೀಲ್ ಯೂಸ್ ಮಾಡಬೇಡ್ರಿ, ಒಂದು ರೂಪಾಯಿ ಎರಡು ರೂಪಾಯಿ ಐದ್ರ ಕಾಯಿನ್ ಹಾಕ್ರಿ. ಹಿತ್ತಾಳಿ ಇರ್ತಾವಲ್ಲ ಹೆಂಗೋ ಅವು, ಅದನ್ನು ಕಾಯಿನ್ ಹಾಕಿ ಈಗ ಅರಿಶಿನ ಕುಂಕುಮ ಏರ್ಸುನು. ಅದ್ರಾಗ ಒಂದು ಹೂವು ಇದ್ರೆ ಹೂ ಹಾಕೋರಿ ಒಂದು. ಈಗ ಗಂಗಾ ಮಾತೆನ ಒಂದು ಸ್ವಲ್ಪ ನೆನೆಸ್ಕೊಂಡು ಬಾರವ ಅಂತ ಹೇಳಿ ನೆನೆಸ್ಕೋಬೇಕು, ಆಹ್ವಾನ ಮಾಡ್ಕೋಬೇಕು ಆಕಿನ ಗಂಗಾ ಮಾತೆನ. ಮಾಡ್ಕೊಂಡು ಈಗ ಐದು ಎಲೆ ಜೋಡಿಸ್ಕೋಬೇಕು. ಮಾವಿನ ಎಲೆ ಅಥವಾ ಈ ತ ವೀಳ್ಯದೆಲೆ. ಮಾವಿನ ಎಲೆ ಸಿಕ್ಕರೆ ಇನ್ನೂ ಶ್ರೇಷ್ಠ. ಅವು ಸಿಗಲಿಲ್ಲ ಅಂದ್ರೆ ವೀಳ್ಯದೆಲೆ ಅಂತೂ ಸಿಕ್ಕ ಸಿಗ್ತಾವೆ ನಮಗೆ. ಈ ಥರ ಐದು ಜೋಡಿಸ್ಕೊಳ್ಳೋನು.
ಐದು ಎಲೆ ಬೇಕಾ ಬೇಕು ಇದಕ್ಕೆ ಹಾಕಾಕ. ಐದು ಎಲೆ ಹಾಕಿ ನಾವು ತೆಂಗಿನಕಾಯಿ ಫಸ್ಟ್ ತೊಗೊಂಡು ಅದ್ರ ಸೈಜ್ ಎಲ್ಲ ನೋಡ್ಕೋಬೇಕು. ಕಳಸಕ್ಕೆ ತೆಂಗಿನಕಾಯಿ ಎಷ್ಟು ಬೇಕಂತ ಹೇಳಿ. ನಂದು ಕಳಸ ಸಾಂದೈತಿ, ನೀವು ದೊಡ್ಡ ಕಳಸ ಆದ್ರೂ ಇಟ್ಕೋಬೋದು, ಇಲ್ಲಾಂದ್ರೆ ಸಣ್ಣ ಕಳಸ ಸಾಕಂದ್ರೆ ನೀವು ಇಷ್ಟ ಸಿಂಪಲ್ ಸಾಕಂದ್ರೆ ಇಷ್ಟ ಇಟ್ಕೋಬೋದು. ಈ ಥರ ನೋಡಿ ನೀವು ಕರೆಕ್ಟಾಗಿ ಎಲ್ಲಿಗೆ ಏನು ಪೆಟ್ಟು ಹತ್ತಲಾರ್ದಂಗೆ ಜೋಡಿಸ್ಕೊರಿ. ಕಾಯಿ ಮೇಲೆ ಕಳಸದ ಮೇಲೆ ಕಾಯಿ ಇಟ್ಕೊರಿ. ಈ ಥರ ಚಂದಂಗೆ ನೀಟಂಗೆ ಇಟ್ಕೊರಿ. ಒಮ್ಮೊಮ್ಮೆ ಕೆಳಗೆ ಹೋಗೋ ಚಾನ್ಸ್ ಇರ್ತಾವೆ, ಹುಷಾರಾಗಿ ಇಟ್ಕೊರಿ. ನೀವು ಸ್ವಲ್ಪ ಎತ್ತಿದ್ರೂ ಕೆಳಗೆ ಹೋಗ್ಬಿಡ್ತಾವೆ ನೀರೊಳಗೆ. ನೋಡಿ ಚಂದಂಗೆ ಈ ಥರ ಸೆಟ್ ಮಾಡ್ಕೊರಿ. ಈ ಥರ ನೀಟಾಗಿ ಸೆಟ್ ಮಾಡ್ಕೊಂಡಿಂದ ಏನೇನು ಬೇಕು ಅನ್ನೋದು ನಿಮ್ಗೆ ಹೇಳ್ತೇನೆ ನೆಕ್ಸ್ಟ್. ಈಗ ಮೊದಲಿಗೆ ನಾವು ದೀಪ ಹಚ್ಚಲಾರ್ದ ಪೂಜೆ ಸ್ಟಾರ್ಟ್ ಮಾಡ್ಕೋಬಾರ್ದು. ಈ ಥರ ನನ್ನ ಪದ್ಮ ಐತ್ಲ, ಇದನ್ನು ನಾನು ಕಟ್ಟೆ ಪೂಜೆ ಮಾಡ್ತೇನೆ, ಆದ್ರೆ ಈಗ ತೋರ್ಸಂಗಿಲ್ಲ ನಿಮ್ಗೆ. ನೀವು ಸ್ಟಾರ್ಟಿಂಗ್ ಮಾಡೋರ್ಗಂತೂ ಇರಂಗಿಲ್ಲ ಇದು. ಎಲ್ಲ ತಂದ ಮಾಡ್ದಂದ್ರೆ ನೀವು ಮಾಡ್ಕೋಬೋದು. ಈಗ ಈ ಥರ ಬಂಗಾರದೊಂದು ನಾನು ದೇವ್ರಿಗೆ ಅಂತ ಮಾಡಿಸಿದ್ದೈತಿ, ನಾ ಹಾಕ್ತೇನೆ. ನೀವು ಇರಲಿಲ್ಲ ಅಂದ್ರೆ ಏನೂ ವರಿ ಮಾಡ್ಕೋಬೇಡ್ರಿ, ಹಾಕಬೇಕಂತ ಏನೂ ರೂಲ್ಸ್ ಇಲ್ಲ, ಸಿಂಪಲ್ಲಾಗೆ ಮಾಡ್ಕೋರಿ ನೀವು. ಈಗ ಎರಡು ದೀಪ ಇಡೋನು. ಫಸ್ಟಿಗೆ ದೀಪನ ಹಚ್ಚುನು. ದೀಪಕ್ಕೆ ಏನೈತಿ ಎರಡು ಬತ್ತಿ ಮಾಡ್ಕೋರಿ ನೀಟಂಗೆ. ಎರಡೆರಡು ಬತ್ತಿ ಹಾಕ್ರಿ, ಒಂಟು ಬತ್ತಿ ಅದು ಹಾಕಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಟೈಮ್ ಮಾಡೋರು ಗೊತ್ತಿರಂಗಿಲ್ಲ. ಎರಡೆರಡು ಬತ್ತಿ ನೀಟಂಗೆ ಕೈ ಬಟ್ಟೊಳಗನ ಹೊಸದ ಹಾಕ್ರಿ. ಕೈ ಒಳಗೆಲ್ಲ ಹೊಸ ಅಂಗೈಯಾಗೆಲ್ಲ ಹೊಸ್ಯಾಕೆ ಹೋಗ್ಬೇಡ್ರಿ, ಬಟ್ಟೊಳಗೆ ಹೊಸದ ಹಾಕ್ಬೇಕಾಕತಿ. ಅದಕ್ಕಿಂತ ಮುಂಚೆ ದೀಪ ಹಚ್ಕೊಂಡಿನ ಅನ್ಕೋರಿ ನೀವು. ಅನ್ಕೊಂಡ ಈಗ ಫಸ್ಟಿಗೆನ ಪ್ರಥಮ ಪೂಜಿತಾದ ಗಣಪತಿನ ಪೂಜೆ ಮಾಡೋನು. ಇದು ಅಡಿಕೆ ಬೆಟ್ಟ ಇಟ್ಕೋರಿ, ಇಲ್ಲಾಂದ್ರೆ ಆಕಳ ಸಗಣಿ ಸಿಕ್ಕ್ರ ಆ ಜವಾರಿ ಆಕಳದು ತಂದು ಅದಕ್ಕೆ ಗರ್ಕಿ ಸಿಗಿಸಿ ಫಸ್ಟ್ ಸಗಣಿನ ಪೂಜೆ ಮಾಡ್ಬೇಕು ನಾವು, ಅದು ಭಾಳ ಶ್ರೇಷ್ಠ. ಇದಕ್ಕೆ ಗೆಜ್ಜೆ ವಸ್ತ್ರ ಏರ್ಸಿ ನಾ ಈಗ ಸಿಕ್ಕ್ರ ಅದನ್ನು ಮಾಡ್ಕೋರಿ ನೀವು ಕಂಪಲ್ಸರಿ. ಇಲ್ಲಿಕಂದ್ರೆ ಎಲೆ ಇಟ್ಟ ಈ ಥರ ಒಂದು ಅಡಿಕೆ ಬೆಟ್ಟ ಇಡ್ರಿ. ಇಟ್ಟು ಇದನ್ನು ಫಸ್ಟ್ ಪೂಜೆ ಮಾಡಬೇಕು. ಕಾಯಿ ಹೊಡಿಬೇಕು ನೀವು ಬೇಕಂದ್ರೆ, ಶಕ್ತಿ ಇದ್ರೆ ಕಾಯಿ ಹೊಡೀರಿ. ಅವಂಗ ಕಡ್ಲಿ ಕಾಳು ಬಾನ ಹಿಡೀರಿ. ಕಡ್ಲಿ ಕಾಳು ನೆನ್ಸಿಟ್ಟಿರ್ತೀವಲ್ಲ ನಾವು, ಕಡ್ಲಿ ಕಾಳು ಬೆಲ್ಲ ಹಾಕಿ ಫಸ್ಟ್ ನೈವೇದ್ಯ ಮಾಡಿ ಅವ್ನ ಊದಿನ ಕಡ್ಡಿ ಬೆಳಗ್ಗೆ ದೇವ್ರನ್ನ ಬೇಡ್ಕೋರಿ. ಬೇಡ್ಕೊಂಡು ನೆಕ್ಸ್ಟ್ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ಏನಾರು ನಿಮ್ಮ ಮನಸ್ಸೊಳಗೆ ಇದ್ರೆ ಯಾ ಪೂಜೆ ಯಾವುದಕ್ಕಾಗಿ ಮಾಡಾಕತ್ತೀರಿ, ಆರ್ಥಿಕ ಪರಿಸ್ಥಿತಿ ಸುಧಾರ್ಸಕ್ಕಾದ್ರ ಯಾವುದಕ್ಕೆ ನೀವು ಮಾಡಾಕತ್ತಿರಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅದನ್ನ ಮನಸ್ಸಿನಾಗ ಬೇಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊರಿ. ಗಣಪತಿಗೆ ಬೇಡ್ಕೊಂಡ ಈಗ ಬ್ಲೌಸ್ ಪೀಸ ಮತ್ತು ಐದು ಬಳೆ ತಗೋರಿ. ಬ್ಲೌಸ್ ಪೀಸ್ ನಿಮ್ಮ ಶಕ್ತಿ ಯಾವ್ದು ಒಂದು ಟ್ವೆಂಟಿ ರುಪೀಸ್ ಏರ್ಸಿದ್ರು ಅದನ್ನು ಯೂಸ್ ಮಾಡ್ಕೋಬೇಕು ನೀವು. ಇನ್ನೊಂದು ಮುಖ್ಯವಾದದ್ದು ಗೆಜ್ಜೆ ವಸ್ತ್ರ ಬೇಕೇ ಬೇಕು. ಲಕ್ಷ್ಮೀ ಪೂಜೆಗೆ ಗೌರಿ ಪೂಜೆಗೆ ಗೆಜ್ಜೆ ವಸ್ತ್ರ ಬೇಕೇ ಬೇಕು. ಐದು ಎಳೆ ಆದರೂ ಹಾಕ್ರಿ, ಇಲ್ಲಾಂದ್ರೆ ಹತ್ತು ರೂಪಾಯಿ ತೊಗೊಂಡ್ರೆ ಎರಡು ಎಳೆ ಆಕತಿ. ಜಾಸ್ತಿ ತೊಗೊಂಡ್ರೆ ಒಂದು ಐದು ಎಳೆ ಹಾಕ್ಬೋದು ನೀವು.
ಮತ್ತು ಅರ್ಶಿನ ಕೊಂಬ ಭಾಳ ಶ್ರೇಷ್ಠ. ಕೊಂಡದ್ದೆಲ್ಲ ತಾಳಿ ಹಾಕಕ್ಕೆ ಹೋಗ್ಬೇಡ್ರಿ. ರೋಲ್ಡ್ ಗೋಲ್ಡ್ ಏನಿದ್ರು ನೀವು ಅರ್ಶಿನ ಕೊಂಬು ಭಾಳ ಶ್ರೇಷ್ಠ. ಅರ್ಶಿನ ಕೊಂಬಕ್ಕೆ ಹಳದಿ ದಾರ, ಅರ್ಶಿನ ಬಿಳಿ ದಾರಕ್ಕೆ ಅರಿಶಿನ ಹಚ್ಚಿ ಈ ಥರ ಕೊಂಬು ಇಟ್ಕೊರಿ. ಮಕ್ಕಳಿರುವಂಥ ಕೊಂಬನ ಕಟ್ರಿ ಕಂಪಲ್ಸರಿ. ಕಟ್ಟೆ ಈ ಥರ ನೀವು ಹಾಕೋರಿ. ಮತ್ತು ಪಡವಲ್ಕಾಯಿನೂ ಇಟ್ಟಿನಿ ನಮ್ಮ ಮಗ್ಲ. ಪಡವಲ್ಕಾಯಿ ಭಾಳ ಗೌರಿಗೆ ಭಾಳ ಪ್ರೀತಿ. ಪಡವಲ್ಕಾಯಿನೂ ಮಗ್ಲ ಇಟ್ಟೀನಿ. ಈ ಕಡೆ ಆ ಕಡೆ ಗರಿಕಿ ಮತ್ತು ಮಾವಿನ ಟೋಳೆಲ್ಲ ಇಡ್ಬೇಕು ನೀವು. ನನ್ನ ಕಡೆ ಸದ್ಯಕ್ಕಿಲ್ಲವು ಈಗ. ಗರಿಕಿ ಮಾವಿನ ಟೋಳೆಲ್ಲ ಇಡಬೇಕು. ಗಣಪತಿಗೂ ಇಪ್ಪತ್ತೊಂದು ಗರಿಕಿ ಏರಿಸಿರ್ಬೇಕು ನೀವು ಫಸ್ಟನ. ಈಗ ಗಣಪತಿನ ಸೈಡಿಗೆ ಇಟ್ಟೀನಿ ನಾನು. ಅಮ್ಮನ ಮಗ್ಲನ ಮುಂದೆ ಪಕ್ಕಕ್ಕೆ ಇಟ್ಟೀನಿ ಅವನ್ನ. ಈಗ ನಾವು ಕಾಲುಂಗುರ ಇದ್ರೆ ನೀವು ಒಂದು ಅರ್ಧ ತೊಲಿ ಸಾಧ್ಯ ಆದ್ರೆ ತಗೋರಿ, ಇಲ್ಲ ಅಂದ್ರೆ ನಿಮಗೆ ಯಾವ ಶಕ್ತಿ ಸಿಗ್ತೈತಿ ಆವಾಗ ತಗೋರಿ. ಆಮೇಲೆ ಕಾಯಿನ್ ಇಡ್ರಿ ಒಂದು ಸ್ವಲ್ಪ. ಇದ್ರ ಕಾಯಿನ್ ಇರ್ತಾವಲ್ಲ ನಿಮ್ಮ ಕಡೆ ದುಡ್ಡು ಅಂತ ನೋಟದು ಇಡಕ್ಕೆ ಹೋಗ್ಬೇಡ್ರಿ. ಕಾಯಿನ್ ಇಡ್ರಿ. ನೀರಿಗೆ ಲಕ್ಷ್ಮಿ ನೈವೇದ್ಯಕ್ಕೆ ನೀರು ಇಟ್ಕೊಳಕ್ಕೆ ಒಂದು ಬೌಲ್ ಇಟ್ಕೊರಿ, ಒಂದು ವಾಟೆ ಇಟ್ಕೊರಿ. ಆಮೇಲೆ ಕಳಸಕ್ಕೆಲ್ಲ ರೆಡಿ ಮಾಡಿ ಇದಕ್ಕೊಂದು ಎರಡು ಎಲೆ ಹಾಕಿ ಇಟ್ಕೊರಿ. ಇದಕ್ಕೂ ಎರಡೆರಡು ಬತ್ತಿ ಹಾಕಿ ದೀಪ ಹಚ್ಚಿಟ್ಕೊರಿ. ಅರಿಶಿನ ಕುಂಕುಮ ಹಾಕಿ ಇಟ್ಕೊರಿ ಇದಕ್ಕೆ. ಈಗ ಉಡಿ ತುಂಬೋನು. ಉಡಿ ತುಂಬಾಕ ಏನಂದ್ರೆ ಎರಡು ಇಡ್ಬೋದು, ಐದು ಇಡ್ಬೋದು. ನಾ ಎರಡು ಉಡಿ ಅಷ್ಟೇ ಇಡ್ತೇನೆ ಈಗ. ಅಂದ್ರೆ ಸಿಂಪಲ್ಲಾಗಿ ಪೂಜೆ ಮಾಡ್ಬೇಕಂದ್ರೆ ಇಷ್ಟ ತೋರಿಸ್ಬೇಕು ನಾನು. ಈಗ ಎರಡು ಉಡಿ ಇಡೋನು. ಇದ್ರಾಗ ಉತ್ತತ್ತಿ, ಅರಿಶಿನ, ಅಡಿಕೆ, ಆಮೇಲೆ ನಿಂಬೆ ಹಣ್ಣು ಉಡಿ ತುಂಬಬೇಕು. ನೆನಗಡ್ಲಿ ಇರ್ತಾವಲ್ಲ, ಕಡ್ಲಿ ಕಾಳು ನೆನೆಸಿರ್ತೀವಿ ರಾತ್ರಿನ, ಅವು ನೆನಗಡ್ಲಿನೂ ಇಡಬೇಕು. ಇಟ್ಟ ಉಡಿ ತುಂಬೋನು. ಈಗ ತೋರಿಸ್ತೇನೆ ನಿಮಗೆ ಏನೇನು ತೊಗೊಂಡೇನಿ ಅಂಥೇಳಿ. ಉತ್ತತ್ತಿ ಮತ್ತು ಅಡ್ಕಿದನ್ನು ತೊಗೋತನು. ಅದು ಬಾದಾಮಿ ಬಂದೈತೆ ಒಂದು ಎಕ್ಸ್ಟ್ರಾ. ಅಡ್ಕೆ ತೊಗೊಂಡ ಈಗ ಅಷ್ಟೂ ಉಡಿ ಇಡೋನು. ಎರಡು ಉಡಿ ಬೇಕು ಈ ಥರ. ನಮ್ಮ ಸೈಡ್ ಏನೈತಿ ಈ ಥರ ಒಂದೊಂದನ್ನ ಇಡ್ತಾರೆ. ಒಂದೊಂದು ಕೆಲವೊಂದು ಕಡೆ ಎರಡು ಬಾಳೆಹಣ್ಣು ಹಿಂಗೆ ಅಡಿಕೆ ಏನೇನು ಇಡ್ತಾರೋ. ನಮ್ಮ ಕಡೆ ಇದೇ ಥರ ಬಂದತ್ಲ ಪದ್ಧತಿ, ನಾವು ಇದೇ ಥರನ ಮಾಡ್ತೀವಿ. ನೀವು ನಿಂಬೆ ಹಣ್ಣು ಬದಲಿ ಬಾಳೆಹಣ್ಣು ಇಡ್ಬೋದು. ಇಲ್ಲ ಇಲ್ಲಪ್ಪ ನಿಂಬೆ ಹಣ್ಣು ಶ್ರೇಷ್ಠ ಅಂದ್ರೆ ನಿಂಬೆ ಹಣ್ಣು ಇಟ್ಕೋಬೋದು ನೀವು. ಈಗ ಉಡಿ ತುಂಬಿದ್ದು ಆತಲ್ಲ, ಉಡಿ ಇಟ್ಟಿನ ಮುಂದೆ. ಆಮೇಲೆ ಈಗ ದಂಡಿ ಹಾಕುನು. ಈ ದಂಡ ಇರಲಿಲ್ಲಪ್ಪ ಅಂದ್ರೂ ತಲೆ ಕೆಡ್ಸ್ಕೊಬೇಡ್ರಿ, ಒಂದು ಹೂ ಆದ್ರೂ ಏರಿಸ್ರಿ. ಅಲ್ಲೇ ಅಕ್ಕಪಕ್ಕದಾಗ ಎಲ್ಲಾರು ಹೂ ಸಿಕ್ಕ್ರೆ ನಿಮಗೆ, ಇಲ್ಲಿಕ ನೀವು ಏನರ ಪಾಟ್ ಒಳಗದು ಹಾಕಿದ್ರೆ ಹೂವು ಒಂದೇ ಏರ್ಸಿದ್ರು ಸಾಕು ಭಕ್ತಿಯಿಂದ. ಏನು ತರಬೇಕತ್ತಿಲ್ಲ, ಏನು ಖರ್ಚು ಮಾಡ್ಬೇಕತ್ತೇನಿಲ್ಲ. ನಿಮ್ದು ಎಷ್ಟು ಶಕ್ತಿ ಐತಿ ಅಷ್ಟು ನೋಡ್ಕೊಂಡು ಮಾಡಿರಿ. ಈಗ ಹಣ್ಣು ಏನೈತಿ ಈ ಥರ ಡಬ್ ಇಡಕ್ಕೆ ಹೋಗ್ಬೇಡ್ರಿ, ಹಂಗಾತ ಇಡ್ರಿ ಆದಷ್ಟು. ನಾ ಭಾಳಷ್ಟು ಕಡೆ ನೋಡೀನಿ ಡಬ್ ಇಟ್ಟಿರ್ತಾರು. ಇದು ತುಂಬ ದೇವಿ ಕಡೆ ಮಾಡಿ ಇಡಬೇಕು, ಈ ಥರ ಇಡ್ಬೇಕು ಹಣ್ಣು. ನನಗೂ ಮೊದಲು ಗೊತ್ತಿರಲಿಲ್ಲ, ನಾನು ನೋಡಿ ಮಾಡಿ ಕೇಳಿ ತಿಳ್ಕೊಂಡೇನಿ. ಈ ಥರ ಹಣ್ಣು ಇಟ್ರೆ ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗೀತು. ಇನ್ನು ನೈವೇದ್ಯ ಇಟ್ಕೋಬೇಕು. ನಾವು ಒಂದು ನೈವೇದ್ಯಕ್ಕೆ ಬೌಲ್ ಇಟ್ಟಿಲ್ಲ, ಅದ್ರೊಳಗೆ ನೈವೇದ್ಯ ಇಟ್ಕೋರಿ, ನೀರು ಇಟ್ಕೋರಿ. ಇಷ್ಟು ಮಾಡ್ಕೊಂಡ್ರೆ ಪೂಜೆ ಮುಗೀತು. ಕಳಸಕ್ಕೆ ಏನೈತಿ ಎಲೆಯರು ಇಟ್ಕೋರಿ, ಹೂವರ ಇಟ್ಕೋರಿ, ಅದಕ್ಕೆ ಕಾಯಿ ಒಂದು ಇಟ್ಕೋರಿ ಒಡ್ಯಾಕ.
ಇದ್ರಾಗ ನೈವೇದ್ಯ ಇಟ್ಕೊಂಡಂತ ಅನ್ಕೋರಿ. ನೈವೇದ್ಯ ಮಾಡಿ ನೀರನ್ನು ನೈವೇದ್ಯ ಮಾಡ್ಬೇಕು ಕಂಪಲ್ಸರಿ. ತುಪ್ಪದ ಬತ್ತಿ ಇಟ್ಕೋರಿ, ಇಲ್ಲ ಅಂದ್ರೆ ನೀವು ಏನಾದರೂ ಹಚ್ಕೊಳಕ್ಕೆ ಊದಿನ ಕಡ್ಡಿ ಆದರೂ ಹಚ್ಕೋರಿ, ತುಪ್ಪದ ಬತ್ತಿ ಇರಲಿಲ್ಲ ಅಂದ್ರೂ. ಭಕ್ತಿಯಿಂದ ಬೇಡ್ಕೋರಿ, ಬೇಡ್ಕೊಂಡ ಪೂಜೆ ಮಾಡ್ಬೇಕು. ಈಗ ಎಲ್ಲನೂ ಪೂಜೆ ಮಾಡ್ಬೇಕು ಪ್ರತಿಯೊಂದೂ. ಕಾಯಿ ಪೂಜೆ ಮಾಡಿರಿ, ಆಮೇಲೆ ಕಳಶ ಪೂಜೆ ಮಾಡಿರಿ, ಬ್ಲೌಸ್ ಪೀಸ್ ಪೂಜೆ ಮಾಡಿರಿ, ಬಳಿ, ಪಡವಲಕಾಯಿ, ಬಾಳೆಹಣ್ಣು, ಉಡಿ ತುಂಬಿ ಅವು ಕಳಸ ಪೂಜೆ ಮಾಡಿರಿ, ರೊಕ್ಕ ಪೂಜೆ ಮಾಡಿರಿ. ಏನರ ಶಂಕ್ ಇವು ಕೌಡಿ ಶಕ ಶಂಕುದು ಇಟ್ಟಿದ್ರ ಅವನು ಪೂಜೆ ಮಾಡಿರಿ, ಇಲ್ಲಾಂದ್ರೆ ಇಲ್ಲ. ಎಲ್ಲ ಪೂಜೆ ಮಾಡ್ಕೋಬೇಕು ಪ್ರತಿಯೊಂದು. ಗಂಧ, ಅರಿಶಿನ, ಕುಂಕುಮ ಹಚ್ಚಿ ಪೂಜೆ ಮಾಡ್ಕೋರಿ ಎಲ್ಲನೂ ನೀಟಂಗೆ ಮಾಡ್ಕೊಂಡು ಫಸ್ಟ್ ಕಾಯಿ ಒಡೆದು ಇಟ್ಕೊಂಡು ಇವನ್ನೆಲ್ಲ ಇಟ್ಕೊಂಡು ತೋರ್ಸಾಕ್ತೀನಿ ನಿಮ್ಗೆ. ಇದ್ರಾಗ ನಿಮ್ಗೆ ಕೌಡಿ ಇವೆಲ್ಲ ಬೇಕಂತೇನೂ ಇಲ್ಲ. ಸಿಂಪಲ್ ಪೂಜೆ ಮಾಡೋರಿಗೆ ಇದ್ರಾಗ ಯಾವ್ದು ಒಂದು ಇರಲಿಲ್ಲ ಅಂದ್ರೂ ಗೆಜ್ಜೆ ವಸ್ತ್ರ ಒಂದು ಮಾತ್ರ ಕಂಪಲ್ಸರಿ ಬೇಕು. ಪುಟಾಣಿ ಸಕ್ರೆ, ಅಕ್ಷತೆ ಕಾಳು ಬೇಕು, ಗೆಜ್ಜೆ ವಸ್ತ್ರ ಬೇಕು. ಎರಡು ಬಾಳೆಹಣ್ಣು ಇದ್ರೂ ನಡಿತೈತಿ. ಎರಡು ನಿಂಬೆಹಣ್ಣು, ಎರಡು ಬಾಳೆಹಣ್ಣು, ಒಂದು ಪಡವಲಕಾಯಿ, ಒಂದು ಬ್ಲೌಸ್ ಪೀಸ, ಬಳಿ, ಅರಿಶಿನ ಕೊಂಬ, ಗೆಜ್ಜೆ ವಸ್ತ್ರ, ಒಂದು ಸ್ವಲ್ಪ ಅಕ್ಕಿ ಮತ್ತು ಕಾಲುಂಗುರ ಇಷ್ಟಿದ್ರೆ ಸಾಕು. ಕಾಲುಂಗುರ ನೋಡ್ರಿ ನಿಮ್ಮ ಶಕ್ತಿ ಅನುಸಾರಾಗೆ ತೊಗೊಂಡ್ರೆ ಒಂದು ಅರ್ಧ ತೊಲಿ ಒಳಗನ ಬರ್ತಾವೆ ಎರಡು, ತೊಗೋಬೋದು ನೀವು ಬೇಕಂದ್ರನ. ಇಷ್ಟು ಸಿಂಪಲ್ ಮಾಡ್ಕೊಂಡು ಪೂಜೆ ಮಾಡ್ಕೋರಿ, ಮಂಗಳಾರತಿ ಮಾಡಿರಿ. ಮೂಕ್ಲೆ ಪೂಜೆ ಮಾಡಕ್ಕೆ ಹೋಗ್ಬೇಡ್ರಿ. ಮಂಗಳಾರತಿ ಎಲ್ಲ ಅನ್ಕೋತನ ಒಂದು ದೇವ್ರ ನಾಮ ಹಾಡಕ್ಕೆ ಕಲ್ಕೊಂಡ ಏನೂ ಬರಲಿಲ್ಲ ಅಂದ್ರೂ ಓಂ ನಮಃ ಶಿವಾಯ ಅನ್ರಲ್ಲ ಕೊನೆಗೆ. ಈಗ ನಾವು ಗಣಪತಿಗೆ ನೈವೇದ್ಯ ಹಿಡಿದದ್ದು ಹಿಡ್ಯಾಕ ನಿಮ್ಗೆ ಕಡ್ಲಿ ಕಾಳನ್ನು ಇಟ್ಟು ತೋರ್ಸಾಕತ್ತೀನಿ. ನೆನಗಡ್ಲಿನೂ ಹಾಕೋರಿ ಇದ್ರಾಗ ಉಡಿ ಒಳಗನ. ಇಷ್ಟೆಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಸಂಜೆ ಮುಂದೆ ಏನೈತ್ರಿ ಕೆಂಪಾರತಿ ಮಾಡಬೇಕು. ಸಂಜೆ ಮುಂದೆ ಒಂದು ಸ್ವಲ್ಪ ನೈವೇದ್ಯ ಮಾಡಿರಿ, ಮತ್ತು ಹೊಸಾದ ಏನಾರ ಸ್ವಲ್ಪ. ಹೂರ್ಣದಂತೂ ಭಾಳ ಶ್ರೇಷ್ಠ ನಮ್ಮ ಕಡೆ. ನಾವು ಹೂರ್ಣನ ಮಾಡ್ತೀವಿ ಜಾಸ್ತಿ. ಹೂರ್ಣ, ಕರಿಕಡಬ, ಅನ್ನ ಈ ಥರ ನೈವೇದ್ಯ ಹಿಡಿತೀವಿ ನಾವು. ಇಲ್ಲೆಲ್ಲ ಪೂಜೆ ಮಾಡೋದು ಮಾಡಿ ನೀವು ಕುತ್ಕೊಂಡು ಒಂದು ಸ್ವಲ್ಪ ಏನಾರ ಬುಕ್ಸ್ ಓದು ಹಾಬೀಸ್ ಇದ್ರೆ ಬುಕ್ಸ್ ಓದ್ರಿ, ದೇವ್ರ ಬುಕ್ಸ್ ಅದು ಓದಿ ಶಾಂತವಾಗಿ ಕುತ್ಕೊಂಡು ಮಂಗಳಾರತಿ ಮಾಡ್ಕೊಂಡು ದೇವ್ರಿಗೆ ಆರತಿ ಮಾಡ್ಬೇಕು ಲಾಸ್ಟ. ಆರತಿ ಮಂಗಳಾರತಿ ಎಲ್ಲ ಮಾಡಿ ತುಪ್ಪದ ದೀಪನೂ ಹಚ್ಕೊಂಡೆಲ್ಲ ಮಾಡಿ ಆಯಿತು. ಇಷ್ಟು ಮಾಡಿದ್ರೆ ಪೂಜೆ ಶುಕ್ರಗೌರಿ ಪೂಜೆ ಮುಗೀತು. ನಾಲ್ಕು ಅಥವಾ ಐದು ವಾರ ಬಂದಿರ್ತಾವೆ, ಈ ಸಲ ಐದು ವಾರ ಬಂದವು. ನಿಮಗೆ ನಾದು ಸಿಂಪಲ್ ಪೂಜೆ ಇಷ್ಟ ಆಗೈತೆ ಅನ್ಕೊಂಡು ನಾ ಹೇಳಿದ್ದು ನಿಮ್ಗೆ ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತ್ಲ. ಇದ್ರಾಗ ಏನಾರ ಡೌಟ್ ಇದ್ರು ನಂಗೆ ಕಮೆಂಟ್ ಮಾಡಿ ಕೇಳ್ರಿ. ನನಗೆ ಭಾಳ ಜಾಸ್ತಿ ಟೈಮ್ ಇಲ್ಲ, ಒಂದು ಸ್ವಲ್ಪ ಅರ್ಜೆಂಟ್ ಒಳಗೆ ವೀಡಿಯೋ ಹಾಕಿನಿ ನಾನು. ಯಾರೋ ಒಬ್ರು ಹೇಳ್ಯಾರ ನನಗೆ ಮಾಡಿ ತೋರಿಸ್ಬೇಕು ಅನಿಸ್ತು ನನಗೆ. ಸಿಂಪಲ್ಲಾಗೆ ಬಡವ್ರು ಯಾವ ರೀತಿ ಏನೂ ಇರಲಿಲ್ಲ ಅಂದ್ರೂ ಸ್ವಲ್ಪ ತಂದು ಇಷ್ಟ ತಂದು ಪೂಜೆ ಮಾಡ್ಕೋಬೋದು. ಒಂದು ಹಂಡ್ರೆಡ್ ರುಪೀಸ್ ಒಳಗನ ನೀವು ಪೂಜೆ ಮಾಡ್ಕೋಬೋದು. ಇಷ್ಟ ಭಕ್ತಿಯಿಂದ ಬೇಡ್ಕೋರಿ, ಮುಂದಿನ ವರ್ಷ ನಮಗಿನ್ನ ಹೆಚ್ಚಾಗಲಿ ಅಂಥೇಳಿ ಬೇಡ್ಕೋಬೋದು ನೀವು. ಹೆಚ್ಚು ಹೆಚ್ಚು ಮಾಡ್ಕೋತ ಹೋಗ್ಲಿ, ಆ ಗೌರಿ ನಿಮ್ಗೆ ಆಶೀರ್ವಾದ ಕೊಡಲಿ, ನಮಗೆ ನಿಮ್ಗೆ ಕೂಡ. ಇನ್ನು ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಾಗ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.